ಹೆಚ್ಚಾಗಿ ಸಾಕಷ್ಟು ಮನೆಗಳಲ್ಲಿ ಕಾಫಿ ಡಿಕಾಕ್ಷನ್ ಮಾಡಿದ ನಂತರ ಉಳಿಯುವಂತಹ ಕಾಫಿ ಪುಡಿಯನ್ನು ಬಿಸಾಡಬಹುದು. ಆದ ಕಾರಣ ಈ ವಿಡಿಯೋದಲ್ಲಿ ಗಿಡಗಳಿಗೆ ಅದನ್ನು ಯಾವ ರೀತಿಯಾಗಿ ಹೇಗೆ ಉಪಯೋಗಿಸಬೇಕು ಮತ್ತು ಯಾಕೆ ಉಪಯೋಗಿಸಬೇಕು ಅನ್ನೋದನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಹೀಗೆ ಫಿಲ್ಟರ್ನಲ್ಲಿ ಡಿಕಾಕ್ಷನ್ ಮಾಡಿದ ನಂತರ ಮೇಲ್ಗಡೆ ನಮಗೆ ವೇಸ್ಟ್ ಅಂತ ಹೇಳುವ ಈ ಪುಡಿ ಉಳಿದು ಬಿಡ್ತದೆ. ಈ ಪುಡಿಯನ್ನು ಮೂರು ರೀತಿಯಲ್ಲಿ ನಾವು ಗಿಡಗಳಿಗೆ ಹಾಕುವುದಕ್ಕೆ ಉಪಯೋಗಿಸಬಹುದು. ಹೀಗೆ ಬಿಸಾಡುವ ಕಾಫಿ ಪೌಡರ್ನಲ್ಲಿ ನೈಟ್ರೋಜನ್ ಕಂಟೆಂಟ್ ಅಂದರೆ ಸಾರಜನಕ ತುಂಬ ಇರ್ತದೆ. ನಾವು NPK ಎಲ್ಲ ಉಪಯೋಗಿಸುವ ಬದಲು ಇದನ್ನು ಉಪಯೋಗಿಸಬಹುದು. ಪೊಟ್ಯಾಷಿಯಂ, ಮೆಗ್ನೀಷಿಯಂ, ಕ್ಯಾಲ್ಶಿಯಂ ಮತ್ತು ಬೇರೆ ಬೇರೆ ಖನಿಜಗಳು ಕೂಡ ಇದರಲ್ಲಿ ಇರೋದ್ರಿಂದ ಗಿಡಕ್ಕೆ ತುಂಬ ಬೆಸ್ಟ್ ಫರ್ಟಿಲೈಸರ್. ಇದನ್ನು ನಾವು ನೇರವಾಗಿ ಹೀಗೆ ಗಿಡದ ಬುಡಕ್ಕೆ ದೂರದಿಂದ ಹಾಕಬಹುದು. ನೀವು ತರಕಾರಿ ಗಿಡವನ್ನು ಬೆಳೆಸುವವರಾದರೆ ತರಕಾರಿ ಗಿಡಕ್ಕೆ ಖಂಡಿತ ಇದನ್ನು ಈ ರೀತಿಯಾಗಿ ಫಿಲ್ಟರಿಂದ ತೆಗೆದು ಆ ಕೂಡಲೇ ಹಾಕ್ಬೋದು. ಅಥವಾ ಎರಡನೇ ವಿಧಾನ, ಇದನ್ನು ತೆಗೆದು ನೀರಿನಲ್ಲಿ ಕದಡಿ ಸ್ವಲ್ಪ ನಾವಿದನ್ನು ಡೈಲ್ಯೂಟ್ ಮಾಡೋದು. ಯಾಕಂದರೆ ಕೆಲವು ತುಂಬ ಸಣ್ಣ ಗಿಡಗಳಿಗೆ ಹಾಕಿದಾಗ ಗಿಡಕ್ಕೆ ಏನಾದರೂ ಹಾನಿ ಆಗಬಹುದು ಅಥವಾ ಸ್ಟ್ರಾಂಗ್ ಆಗ್ಬೋದು ಅಂತ ನಿಮ್ಗೆ ಅನಿಸಿದರೆ ಈ ರೀತಿಯಾಗಿ ನೀರಿನಲ್ಲಿ ಕದಡಿ ನೋಡಿ ಡೈಲ್ಯೂಟ್ ಮಾಡಿದ ಹಾಗೆ ಆಗ್ತದೆ. ಈ ನೀರನ್ನು ನಾವು ಎಲ್ಲ ತರಕಾರಿ ಗಿಡಕ್ಕೆ, ಹೂವಿನ ಗಿಡಕ್ಕೆ ಹಾಕ್ಬೋದು. ನಮ್ಮೂರಿನಲ್ಲಿ ಬೆಳೆಸುವಂಥ ಎಲ್ಲ ಗಿಡಕ್ಕೆ, ಕೆಲವು ಗಿಡಕ್ಕಷ್ಟೇ ಇದು ಆಗೋದಿಲ್ಲ. ಸಕ್ಯುಲೆಂಟ್ಗಳಿಗೆ ಅಥವಾ ಅಡೇನಿಯಂಗಳಿಗೆ ಇದನ್ನು ನಾನು ಹಾಕೋದಿಲ್ಲ. ಉಳ್ದ ಇಲ್ಲಿ ನೀವು ನೋಡ್ತಾ ಇರುವ ಹಾಗೆ ಮೂಲಂಗಿ ಇರಬಹುದು, ಹಸಿಮೆಣಸು ಇರಬಹುದು, ಬೆಂಡೆ ಅಥವಾ ತೊಂಡೆ ಗಿಡ, ಬಸಳೆ ಗಿಡದ ಬುಡಕ್ಕೂ ಹಾಕ್ಬೋದು. ಮೂರನೇ ವಿಧಾನ, ಈ ರೀತಿಯಾಗಿ ಅದನ್ನು ಒಣಗಿಸಿ ಇಟ್ಕೊಳ್ಳೋದು. ಇದು ಪೂರ್ತಿಯಾಗಿ ಒಣಗಲಿಲ್ಲ. ಪೂರ್ತಿ ಒಣಗಿದರೆ ಸ್ವಲ್ಪ ಕಲರ್ ಡಿಮ್ ಆಗ್ಬೋದು, ಇಷ್ಟು ಡಾರ್ಕ್ ಕಾಫಿ ಕಲರ್ ಕಾಣೋದಿಲ್ಲ. ಹೀಗೆ ಒಣಗಿಸಿದ ಪುಡಿಯನ್ನು ನೀವು ಗಿಡಗಳಿಗೆ ಹಾಕಬಹುದು. ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನೈಟ್ರೋಜನ್ ಅಂದರೆ ಸಾರಜನಕ ಇರುವುದರಿಂದ ಗಿಡದ ಎಲೆಗಳು ತುಂಬ ಆರೋಗ್ಯಕರವಾಗಿ ಬೆಳೀತದೆ. ಹಾಗೆ ಹೂ ಕೂಡ ಕೊಟ್ಟು ಕಾಯಿ ಕೂಡ ಕೊಡ್ತದೆ.